ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಬಳೆದರೆ ಗ್ರಾಮದ ಒಳಗೆ ಇರೋ ರಸ್ತೆಗಳ ದುರಸ್ತೆ ಕಣ್ಣೆದುರು ಕಾಣದಂತೆ ನಡೆದುಕೊಳ್ತಿರುವ ಆಡಳಿತ ವರ್ಗ ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು. ಗ್ರಾಮಕ್ಕೆ ಡೆಂಗ್ಯೂ ಬಂದರೂ ಬರಬಹುದು, ಜನಪ್ರತಿನಿಧಿಗಳು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸದೇ ಇರೋದು ವಿಪರ್ಯಾಸ.
ಹಾಸನ ಜಿಲ್ಲೆ ಬಳೆದರೆ ಗ್ರಾಮದಲ್ಲಿ ಊರೊಳಗಿರೋ ದೇವಸ್ಥಾನದಲ್ಲಿ
ಹೊಳೆನರಸೀಪುರ, ಉದಯಪುರ.
ಉದಯಪುರದಿಂದ ಹತ್ತಿ ಚೌಡನಹಳ್ಳಿ,
ಮೇನ್ ರೋಡ್ ಇದ್ದಂಗೆ ಇದೆ, ಗಲೀಜ ಇದೆ.
ದೊಡ್ಡ ರೋಡೇ. ಎಷ್ಟೋ ಜನ ಬಿದ್ದು ಬಸ್ ಎಲ್ಲ ಓಡಾಡ್ತಾರೆ.
ಗ್ರಾಮದವರೆಲ್ಲ ಬಂದು ಮಾಡಿದ್ದಾರೆ. ನೋಡೋಣ ಅದೇನು ಹೇಳ್ತಾರೆ ಅಂತ ಕೇಳೋಣ. ಯಾಕೆ ಹಿಂಗಾಗಿದೆ, ಯಾಕೆ ಯಾರು ಬಂದಿಲ್ವಾ, ಇಲ್ಲಿ ಯಾರು ಇವರಿಲ್ವಾ, ಏನು ಜನಪ್ರತಿನಿಧಿಗಳು ಯಾರಿಲ್ವಾ, ಅಥವಾ ಗ್ರಾಮ ಪಂಚಾಯತಿಯರಿಲ್ವಾ, ಇದ್ಯಾಕೆ ಈ ರೀತಿ ಆಗಿದೆ ಅಂತ ಅವ್ರು ಏನು ಹೇಳ್ತಾರೆ ಅಂತ ಗ್ರಾಮದವ್ರನ್ನೇ ಕೇಳೋಣ. ಆಯ್ತಾ? ಯಾರು ಮಾತಾಡ್ತಾರೆ?
ಇದು ಉದಯಪುರದಿಂದ ಹತ್ತಿ ಚೌಡನಹಳ್ಳಿಗೆ ಹೋಗೋ ಮೇನ್ ರೋಡ್ ಇದು. ಹೊಳೆ ನರಸೀಪುರಕ್ಕೆ ಕನೆಕ್ಟ್ ಆಗುತ್ತೆ ಇದು ರೋಡ್. ಇದೇನಾಯ್ತು ಅಂದ್ರೆ ಮಳೆಗೆ ಗುಂಡಿ ಬಿದ್ದೈತೆ. ಇದು ಗ್ರಾಮ ಪಂಚಾಯತಿ ಆಗ್ಲಿ, ತಾಲೂಕ್ ಪಂಚಾಯತಿ ಆಗ್ಲಿ, ಇಲ್ಲಿನ ಮೆಂಬ್ರು ಯಾರೂ ಸರಿ ಇಲ್ಲ. ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ರು ಸರಿ ಇಲ್ಲ. ಅವ್ರಿಗೇನೋ ದುಡ್ಡು ಮಾಡೋದು, ಇಲ್ಲಿ ಯಾವ್ದಾರ ಲೇಔಟ್ ಆಯ್ತೈತೆ, ಇಲ್ಲಿ ಯಾವ್ದಾರ ಮನೆ ಕಟ್ತಾವ್ರೆ ಅಂತವಕ್ಕೆ ಕಮಿಷನ್ಗೋಸ್ಕರ ತಕರಾರು ಮಾಡ್ತಾರೆ. ಅಂದ್ರೆ ಇದು ಇದ್ರ ಕೆಲ್ಸಗಳಿಗೆ ಯಾರೋ ತಲೆ ಕೆಡಿಸ್ಕೊಳ್ಳಲ್ಲ, ಸಾರ್ವಜನಿಕರ ಕೆಲ್ಸಗಳಿಗೆ ತಲೆ ಕೆಡಿಸ್ಕೊಳಕ್ಕಿಲ್ಲ. ಈ PDOನು ಬೇಜವಾಬ್ದಾರಿ, ಸದಸ್ಯರು ಬೇಜವಾಬ್ದಾರಿ, ಅಧ್ಯಕ್ಷರು ಬೇಜವಾಬ್ದಾರಿ. ಒಟ್ಟಲ್ಲಿ ಈ ಪಂಚಾಯತಿನೇ ಸರಿ ಇಲ್ಲ. ಒಟ್ಟಿನಲ್ಲಿ ಇಲ್ಲಿ ಅಧಿಕಾರಿಗಳೇ ಸರಿ ಇಲ್ಲ. ಅಲ್ಲಿ ಬೇಕಾದ್ರೆ ಕಮಿಷನ್ ಸಿಗ್ತದೇನೆ ಅರ್ಧ ರಾತ್ರಿ ಬಂದು ಬೇಕಾದ್ರೆ ನಿಂತ್ಕೋತಾರೆ, ಅದಕ್ಕೆ ಮಾತ್ರ ನಿಂತ್ಕೋತಾರೆ.
ಜನಪ್ರತಿನಿಧಿ ಯಾರು?
ಜನಪ್ರತಿನಿಧಿಗಳು ಮಾನ್ಯ ರೇವಣ್ಣವರು ಜನಪ್ರತಿನಿಧಿಯವರು, MP ಅವರು ಶ್ರೇಯಸ್ ಪಟೇಲ್ ಅವರು. ಇಲ್ಲಿ ತಲಾ ಲೀಡರ್ಗಳಿದಾವೆ. ನಮ್ಮ ದಂಡಿನಹಳ್ಳಿ ಹೋಬಳಿಲೆ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಅವ್ರೆ. ಅವ್ರ ಕೈಲಿ ಇಲ್ಲಿವರೆಗೂ ಊರಿನ ಸಮಸ್ಯೆ ಏನು ಏನು ಗ್ರಾಮೀಣ ಸದಸ್ಯರು ಇಲ್ಲ, ಅವರು ಬಿಡಿ, ಅವ್ರು ಏನು ಯೋಗೇಶ್ ಅಂತ.
ಗ್ರಾಮದ ಸದಸ್ಯರಿಲ್ವಾ? ಅವ್ರ ಹೆಸರೇನು?
ಇಲ್ಲಿ ಯಾವುದೇ ರೀತಿಯ ಕೆಲಸ ಆಯ್ತಾ ಇಲ್ಲ ಗ್ರಾಮ ಪಂಚಾಯತಿಲಿ.
PDO
ಇಲ್ಲ, ಯಾರು PDO ಇಂದ ಯಾರು ಎಲ್ಲಾರ್ಗು ಕಂಪ್ಲೇಂಟ್ ಆಯ್ತು. ಮತ್ತೆ ಇದೊಂದೇ ಸಮಸ್ಯೆ ಅಲ್ಲ, ಇಲ್ಲಿ ಕುಡಿಯ ನೀರಿಂದ ಹಿಡಿದು ಪ್ರತಿಯೊಂದು ಸಮಸ್ಯೆನೇ. ಕೇಳಕ್ ಹೋದ್ರೆ ಓ ನಿಮ್ ಸದಸ್ಯರವರಲ್ಲ, ನಿಮ್ ಇವ್ರವರಲ್ಲ, ಆ ತರ ಬೇಜವಾಬ್ದಾರಿಗಳು ಆನ್ಸರ್ ಕೊಡೋದು. ಮತ್ತೆ AGM, JJM ಈ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಅದು ಎಲ್ಲ ನಮ್ಮ ಸುತ್ತಮುತ್ತ ಹಳ್ಳಿಗಾಗಿವೆ. ಇಲ್ಲಿ ಯಾವುದೇ ರೀತಿಯ ಕೆಲಸ ಆಗಿಲ್ಲ JJMದು.
ನೋಡಿದ್ರೆ ಯಾವ್ದೋ ಒಂದು ಇದ್ರಲ್ಲಿ ಆಗಿರಂಗೆ ಕಾಣ್ತಾ ಇದೆಯಲ್ಲ.
ಕಾರು ಬಸ್ ಡೈಲಿ ಬೆಳಗ್ಗೆ ಮತ್ತೆ ಸಂಜೆ ಬಸ್ ಓಡಾಡುತ್ತೆ ಇಲ್ಲಿ. ಗೌರ್ಮೆಂಟ್ ಗಾಡಿ ಬಸ್
ಯಾವ್ದೋ ಸ್ಕೀಮ್ ಅಲ್ಲಿ ಈಗ ರೋಡ್ ಮಾಡಿರೋ ಕಾಣ್ತಾ ಇದಾರೆ.
ಮಾಡಿದ್ದಾರೆ, ಅರ್ಧ ಮಾಡಿದ್ದಾರೆ.
ಈ ತರ ಮಾಡಿದ್ದಾರೆ.
ಆ ಕಡೆ ಉದಯ ಈಗ ಬಳ್ಳಾರಿಯಿಂದ ಆ ಕಡೆಗೆ ಉದಯಪುರಕ್ಕೆ ಮಾಡಿದ್ದಾರೆ.
ಉದಯಪುರದಿಂದ 2 ಕಿಲೋಮೀಟರ್ ಮಾಡಿದ್ದಾರೆ ಸರ್. ಮಾಡಿದ್ದಾರೆ, ಮುಂದಕ್ಕೆ
ಸಮುದ್ರಹಳ್ಳಿ ಮತ್ತೆ ಬಳ್ಳಾರಿ ಇದು ಸೆಂಟರ್ ರೋಡ್ ಬಿಟ್ಟಿದ್ದಾರೆ. ಇದು ಮಾಡಿಲ್ಲ.
ಏನ್ ಹೇಳ್ತೀರಾ ಅಧ್ಯಕ್ಷ?
ನೋಡ್ರಿ, ಜನಪ್ರತಿನಿಧಿಗಳು ಇವತ್ತು ಉತ್ತರ ಕೊಡ್ಬೇಕಿದ್ಕೆ MP ಉತ್ತರ ಕೊಡ್ಬೇಕು. ಏನ್ ಗ್ರಾಂಟ್ ಬರುತ್ತೆ, ಏನ್ ಎಲ್ಲಪ್ಪ ಗ್ರಾಂಟು? ಇಲ್ಲಿ ನೋಡಿ, ಹೆಣ್ಮಕ್ಳು ಇವತ್ತು ಈ ಮಟ್ಟಕ್ಕೆ ಓಡಾಡ್ತಾವ್ರೆ ಅಂದ್ರೆ ಇಲ್ಲಿ ಪಂಚಾಯತಿ ಸಂಪೂರ್ಣ ವಿಫಲ ಆಗಿದೆ, ಸತ್ತೋಗಿದೆ. ತಾಲೂಕ್ ಪಂಚಾಯತಿ ವಿಫಲ. ಈಗಲೇ ಎಚ್ಚರಿಕೆ ಕೊಡ್ತಾ ಇದೀವಿ.
ಈಗ ನೀವು ಪಂಚಾಯತಿಗೆ ಏನ್ ಎಚ್ಚರಿಕೆ
ಈಗಲೇ ಎಚ್ಚರಿಕೆ ಕೊಡ್ತಾ ಇದೀವಿ ಪಂಚಾಯತಿಗೆ, PDOಗೆ ಮತ್ತೆ ಸೆಕ್ರೆಟರಿಗೆ, ಆಡಳಿತ ಮಂಡಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಸುಮ್ಮನೆ ಕುತ್ಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗಲ್ಲ. ಫಸ್ಟು ನೀವೆಲ್ಲ ಬಂದು ನೋಡ್ಬೇಕು. ನಾನು PDO ತಕ್ಷಣಕ್ಕೆ ಈ ರೋಡ್ನ ರಿಪೇರಿ ಮಾಡ್ಕೊಡ್ಬೇಕು, ತಕ್ಷಣಕ್ಕೆ ತಾರ್ ರೋಡ್ ಮಾಡ್ಬೇಕು. ಇದು ಯಾಕೆಂದ್ರೆ ಇಲ್ಲಿ ಸಾವಿರಾರು ಜನ ಓಡಾಡೋಕ್ಕೆ ಗೌರ್ಮೆಂಟ್ ಬಸ್ಸೆಲ್ಲ ಓಡಾಡ್ತವೆ. ಗುಂಡಿ ಬೀಳ್ತದೆ ಮನೆ ಮುಂದೆ. ಈಗ ನೋಡಿದ್ರಲ್ಲ, ಈಗ ಇಲ್ಲಿ ಈ ಭಾಗದ MLAಗೂ ಹೇಳ್ತೀವಿ, MLA ಗೌರವದಿಂದ ಓಟ್ ಹಾಕಿರಿ. ಈ ಭಾಗದ ಜನ MPಗೆ ಗೌರವದಿಂದ ಓಟ್ ಹಾಕಿದ್ದಾರೆ. ತಕ್ಷಣಕ್ಕೆ ಗ್ರಾಂಟ್ನ ಕೊಡ್ಬೇಕು, ರೋಡ್ ಮಾಡ್ಬೇಕು. ಪಂಚಾಯತಿಲಿ ತಕ್ಷಣಕ್ಕೆ ಪಂಚಾಯತ್ ಕೆಲಸ ಮಾಡ್ಕೊಡ್ಬೇಕು.
ಪಂಚಾಯತಿ ಅವ್ರು ಹೇಳ್ತಾರೆ ಆಲ್ರೆಡಿ ಡೆಂಗ್ಯೂ ಹಾಗೆ ಹೇಗೆ ಅಂತ ಎಲ್ಲ ಹೇಳ್ಕೊಂಡು ತಿರುಗಾಡ್ತಾ ಇರ್ತಾರೆ. ಪಂಚಾಯತಿ ಅವ್ರು ಬಂದು ಮಾಡ್ಬೇಕಾದ್ರೆ ಕೆಲಸ ಇದೆ.
ಈಗ ಅಲ್ಲ ರೀ, ಡೆಂಗಿ ಈಗಾಗಲೇ ಇಲ್ಲಿಂದನೇ ಸ್ಟಾರ್ಟ್ ಆಗ್ತಿದೆ, ಬೇರೆ ಎಲ್ಲ ಆಗಂಗಿಲ್ಲ.
ಆದ್ರೆ ಈ ತರ ನೀರು ನಿಂತಿದೆ.
ಈ ಪಂಚಾಯತಿಯಲ್ಲಿ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ. ಈ ಪಂಚಾಯತ್ ಸತ್ತ ತಕ್ಷಣಕ್ಕೆ ನಮ್ದು ಆರಲ್ಲಿ ರಿಪೇರಿ ಮಾಡ್ಲಿಲ್ಲ ಅಂದ್ರೆ ಪಂಚಾಯತ್ಗೆ ಬೀಗ ಹಾಕ್ತೀನಿ ಹೇಳಿ.
ಈಗ ಒಂದು ಯಾವ್ದಾರ ಮನೆ ಮುಂದೆ ನೀರು ಒಂದು ಇಟ್ಕೊಂಡಿದ್ರೆ ಅಥವಾ ಇದು ಮಾಡಿದ್ರೆ
ಚೆಲ್ಲಿ ಟ್ಯಾಂಕಿ ಚೆನ್ನಾಗಿರೋ ನೀರು ಚೆಲ್ಸೋಯ್ತಾರೆ. ಇಂಥದ್ದು ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ.
ಪಂಚಾಯತರು ಹೇಳ್ತಾರೆ. ಆದ್ರೆ ಈ ರೀತಿ ಇರೋದನ್ನ ಯಾಕೆ ಅವ್ರು
PDO ಅವರು ರಾಜಕಾರಣ ಮಾಡ್ಕೊಂಡು ಕೂತಾನೆ, PDO ಮಾಡಕ್ ಬಂದಿಲ್ಲ ಅವನು. ಈ ಕೆಲಸನ ಫಸ್ಟೇ ಮಾಡ್ಬೇಕಾಯ್ತು. ಈಗಾಗಲೇ ಸೊಳ್ಳೆ ಡೆಂಗಿ ಜ್ವರ ಬಂದು ನೋಡಿ ಇಲ್ಲಿ ಸುಮಾರು ಜನ.
ಆದ್ರೆ ಈ ಆರೋಗ್ಯ ಇಲಾಖೆನೂ ಕಂಡು
ಆರೋಗ್ಯನೂ ಖಂಡಿಸ್ತಾನೆ. ಇನ್ನೊಂದ್ 2 ದಿವಸದಲ್ಲಿ ಬಂದು ಆರೋಗ್ಯ ಮತ್ತೆ ಏನ್ ಗ್ರಾಮ ಪಂಚಾಯತಿ ಬಂದು ರಿಪೇರಿ ಮಾಡಲಿಲ್ಲ ಅಂದ್ರೆ ಇಲ್ಲಿ ಆಗ ಅನಾಹುತಕ್ಕೆಲ್ಲ ಅವರೇ ಹೊಣೆಗಾರರು, ಬೇರೆದಕ್ಕಲ್ಲ. ಈ ಊರಲ್ಲಿ ಒಬ್ಬರೇನು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಬೇರೆ ಹೊಣೆಗಾರರು PDO ಮತ್ತು ಆರೋಗ್ಯ ಅಂತಾನೆ ಇವತ್ತು ಎಚ್ಚರಿಕೆ ಕೊಡ್ತೀವಿ.
ಇದನ್ನ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಅಧ್ಯಕ್ಷರು ಮಂಜೇಗೌಡರು ನೇತೃತ್ವದಲ್ಲಿ ರೈತ ಸಂಘದ ಎಲ್ಲಾ ಸದಸ್ಯರು ಪ್ರತಿಭಟನೆ ಮಾಡಿದ್ರು ಹಾಗೂ ಗ್ರಾಮಸ್ಥರಿಂದ ನೀರಿಗಿಳಿದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಈ ಭ್ರಷ್ಟ ರಾಜಕಾರಣಿಗಳಿದ್ದಾರೆ. ಈ ಆರೋಗ್ಯ ಡಿಪಾರ್ಟ್ಮೆಂಟ್ ಇದೆ, ಇಡೀ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಡೆಂಗಿ ಬಂದತ್ತೆ ಅಂತ ಹೇಳಿ ಯಾವ್ದಾರ ಒಬ್ಬ ರೈತ ಮನೆ ಮುಂದೆನೆ ನೀರು ತುಂಬಿದ್ರೆ ಚೆಲ್ಲೋಗಿದ್ದಾರೆ. ಇವಾಗ ಇಲ್ಲಿ ನೋಡಿ ಕಾಣ್ತಿದೆ, ಇಲ್ಲಿ ಗಂಟ ಮಂಡಿ ಗಂಟ ನೀರು ತುಂಬಿಕೊಂಡು ಸೊಳ್ಳೆಲ್ಲ ಕುಂತವೆ. ಈಗಾಗಲೇ 4 ಜನ ವಯಸ್ಸಾಗಿರೋರು ಆರೋಗ್ಯ ಇಲ್ದಲ್ಲಿ ಇವತ್ತು ರೈತ ಸಂಘ ಅವ್ರನ್ನ ವಿಚಾರ ಮಾಡಕ್ ಬಂದಿದ್ವಿ. ಅದು ಯಾರು ಅಂತನೂ ಬೇಕಾದ್ರೆ ಇವತ್ತು ತೋರಿಸ್ತೀವಿ. ಇಲ್ಲ ಭಯ್ಯ, 90 ವರ್ಷ. ಬನ್ನಿ ನೋಡಿ, ವಜ್ಜಿಗೆ ನೋಡಿ ಏನು ಸೊಳ್ಳೆ ಆಗಿ ಈ ವಜ್ಜಿನ ರೈತ ಸಂಘ ಕರ್ಕೊಂಡು ಹೋಗಿದೆ ನೋಡಿ. ಅಲ್ಲಿಂದ ಎತ್ಕೊ ಬರ್ತಾರೆ ನೋಡಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷರು ಮಂಜೇಗೌಡರು ಇದನ್ನ ಕುರಿತು ಮಾತನಾಡಿದ್ರು. ಗ್ರಾಮದ ಮುಖಂಡರು ಸಹ ಇದ್ರು.
ಇವಾಗ ಹೇಳ್ತಾ ಇದೀನಿ, ಆರೋಗ್ಯ ಡಿಪಾರ್ಟ್ಮೆಂಟ್ಗೆ ದೊಡ್ಡ ಧಿಕ್ಕಾರ ಆಗ್ತಾ ಇದ್ದೀನಿ ಅಧಿಕಾರಿಗಳಿಗೆ, ತಾಲೂಕ್ ಪಂಚಾಯತಿಗೆ ಮತ್ತೆ ಗ್ರಾಮ ಪಂಚಾಯತಿ PDOಗಳಿಗೆ, ಇದಕ್ಕೆಲ್ಲ ಮತ್ತೆ ಜಿಲ್ಲಾ ಪಂಚಾಯತಿ. ನಾವೇನು ಇವತ್ತು ಓಟ್ ಹಾಕಿದ್ವಲ್ಲ, MLA ಇರ್ಬೋದು, MP ಇರ್ಬೋದು, ಏನು ಮಾಡ್ತಾ ಇದ್ದೀರಿ ನೀವು? ನೋಡಿ, ಈ ಮಟ್ಟಕ್ಕೆ ಬಂದು ಈಗೆಲ್ಲ ಡೆಂಗಿ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ. ಇದಕ್ಕೆಲ್ಲ ನೇರ ಹೊಣೆಗಾರರು ಮತ್ತು ಈ ಏನು ಒಂದು ಗ್ರಾಮ ಪಂಚಾಯತಿ ಇಲ್ಲ, ಬಲ್ತಾರೆ ಗ್ರಾಮ ಪಂಚಾಯತಿ PDOಗಳಿಗೆ, ತಾಲೂಕ್ ಪಂಚಾಯತಿ ಆರೋಗ್ಯ ಮಂತ್ರಿಗೆ ಇಲ್ಲಿಂದನೇ ರೈತ ರಂಗ ಧಿಕ್ಕಾರ ಆಗ್ತಿದೆ. ಇವ್ರಿಗೇನಾರು ಅನಾಹುತ ಹೆಚ್ಚು ಕಡಿಮೆ ಆಯ್ತಾ ಇತ್ತು ಅಂದ್ರೆ ಸರ್ಕಾರ ನೇರ ಹೊಣೆಗಾರ ಆಗ್ತಾರೆ ಅಂತ ಹೇಳ್ತಾ ನಾವೀಗ ತಾಲೂಕ್ ಪಂಚಾಯತ್ಗೆ, ಗ್ರಾಮ ಪಂಚಾಯತ್ ಎಚ್ಚರಿಕೆ ಕೊಡ್ತಾ ಇವತ್ತು ಹೋಗ್ತಾ ಇದೀವಿ. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಆರೋಗ್ಯ ಡಿಪಾರ್ಟ್ಮೆಂಟ್ಗೆ, ಆರೋಗ್ಯ ಡಿಪಾರ್ಟ್ಮೆಂಟ್ಗೆ,
ಬಲ್ದೇರೆ ಪಂಚಾಯತಿ PDOಗೆ, ತಾಲೂಕ್ ಪಂಚಾಯತಿ EOಗೆ,
ಸದಸ್ಯನಿಗೆ, ಬಳದಾರೆ ಪಂಚಾಯತ್ ಸದಸ್ಯನಿಗೆ.
ವರದಿಗಾರ ಹುಲಿಕೆರೆ ಶಂಕರೇಗೌಡ, ಚನ್ನರಾಯಪಟ್ಟಣ.